ಸಾಲದ ಸಮಯದಿ ತಂದೆಯಾಗಿರು, ಓ ಜ್ಞಾನವೇ ನಾನಿನ್ನನು ಬಿಟ್ಟು ಬಾಳಲಾರೆನು. ಓದುವ ಸಮಯದಿ ಗುರುವಾಗಿರು, ಪ್ರಾರ್ಥಿಸುವ ಸಮಯದಿ ದೇವರಾಗಿರು. ಓದುವ ಸಮಯದಿ ಗುರುವಾಗಿರು, ಪ್ರಾರ್ಥಿಸುವ ಸಮಯದಿ ದೇವರಾಗಿರು. ಓ ಜ್ಞಾನವೇ ನಾನಿನ್ನನು ಬಿಟ್ಟು ಬಾಳಲಾರೆನು. ಓ ಜ್ಞಾನವೇ ನಾನಿನ್ನನು ಬಿಟ್ಟು ಬಾಳಲಾರೆನು. ಧನ್ಯವಾದಗಳು.
ಅಂದದಿ ಕೂಡಿದ ಇಂದಿನ ಸಭೆಗೆ ಬೆರಳು ಹಿಡಿಯುವೆವು, ನಾವು ಕೊರಳಿಗೆ ಹಾಕುವೆವು. ಹಸನ್ಮುಖರಾದಂಥ ಕಾಲೇಜ್ ಗುರುವೃಂದಕ್ಕೆ ಸ್ವಾಗತ ಸುಸ್ವಾಗತ. ಆಗಮಿಸಿರುವ ಸಹೋದರ ಸಹೋದರಿಯರಿಗೆ ಸ್ವಾಗತ ಹೇಳುವೆವು. ಬಂಧು ಬಾಂಧವರಿಗೆ ಕಾಲೇಜ್ ಸಮಿತಿಯ, ಬಂಧು ಬಾಂಧವರಿಗೆ ಕಾಲೇಜ್ ಸಮಿತಿಯ ಸ್ವಾಗತ ಪುಷ್ಪಗಳ ಸ್ವಾಗತವು. ಸ್ವಾಗತ ಮುತ್ತುಗಳಾರಿಸಿ ಪೋಣಿಸಿ ತೋರಣ ಕಟ್ಟುವೆವು. ಅಂದದಿ ಕೂಡಿದ ಇಂದಿನ ಸಭೆಗೆ ಬೆರಳು ಹಿಡಿಯುವೆವು, ನಾವು ಕೊರಳಿಗೆ ಹಾಕುವೆವು. ಸ್ವಾಗತ ಜ್ಯೋತಿಯ ಕುಸುಮಗಳು ನಾವು ಸಾರಿ ಹೇಳುವೆವು. ಸಂಗೀತ ಲಹರಿಯ ಶ್ರುತಿಲಯ ತಾಳದಿ ಹಾಡುತ್ತ ನಲಿಯುವೆವು. ಸತ್ಯ ಶಾಂತಿಯ ಧರ್ಮದ ಕಾಂತಿಯ, ಸತ್ಯ ಶಾಂತಿಯ ಧರ್ಮದ ಕಾಂತಿ, ಸ್ವಾಗತ ಚಿಗ್ಜ್ಯೋತಿ ಸ್ವಾಗತವು, ಸ್ವಾಗತ ಮುತ್ತುಗಳ.
ಹೆಮ್ಮೆಯ ಸಂಗತಿಯಾಗಿದೆ. ಇದರ ಮೂಲಕ ಈ ಭಾಗದ, ಅಂದ್ರೆ ಗ್ರಾಮೀಣ ಭಾಗದ ವಿದ್ಯಾರ್ಥಿನಿಯರ ಒಂದು ಶೈಕ್ಷಣಿಕ ಅಭಿವೃದ್ಧಿಗೆ ಸಹಾಯ ಆಗುವುದರಲ್ಲಿ ಸಹಾಯಕಾರಿಯಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ನಮ್ಮ ಮಹಾವಿದ್ಯಾಲಯ, ನಮ್ಮಲ್ಲಿ ಸ್ವಂತ ಕಟ್ಟಡ ಇರದೇ ಇದ್ರೂ ಸಹ ಇದರ ನಡುವೆನೂ ನಾವು ಸಾಕಷ್ಟು ಚಟುವಟಿಕೆಗಳು ಹಮ್ಮಿಕೊಳ್ತಾ ಇರುವಂಥದ್ದು, ಸಾಕಷ್ಟು ಪ್ರಗತಿಯನ್ನು ಹೊಂದ್ತಾ ಇರುವಂಥದ್ದು ಒಂದು ಪ್ರಗತಿದಾಯಕತ ಸಂಗತಿಯಾಗಿರುವಂಥದ್ದು. ನಮಗೆ ಸದ್ಯದಲ್ಲಿ ಅಗತ್ಯ ಇರುವಂತಹ ಸಂಗತಿ ಏನಂದ್ರೆ, ಈಗ ಆಲ್ರೆಡಿ ಕಟ್ಟಡ ಶಾಂಕ್ಷನ್ ಆಗಿ ಸುಮಾರು ತಿಂಗಳಾಯ್ತು, ಸುಮಾರು ವರ್ಷಗಳು ಸಹ ಆದವು, ಆದ್ರೆ ಕಟ್ಟಡ ಮಾತ್ರ ಸಿಗ್ತಾ ಇಲ್ಲ. ಅದಕ್ಕೆ ನಮ್ಮ ಕಾಲೇಜು ಶಿಕ್ಷಣ ಅಭಿವೃದ್ಧಿ ಸಮಿತಿಯ ಸದಸ್ಯರಾಗಿರುವಂತಹ ಜಮಖಾನಿ ಸರ್ ಅವರು, ಜೊತೆಗೆ ಇನ್ನಿತರ ಎಲ್ಲ ಸದಸ್ಯರು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುವುದರ ಮೂಲಕ ನಮ್ಮ ಮಹಾವಿದ್ಯಾಲಯಕ್ಕೆ ಉತ್ತಮ ಕಟ್ಟಡವನ್ನು ಒದಗಿಸಿದ್ದಾದ್ರೆ ಖಂಡಿತವಾಗಿಯೂ ಈ ಒಂದು ಮಹಾವಿದ್ಯಾಲಯ ಮುಂದಿನ ದಿನಗಳಲ್ಲಿ ಬೇರೆ ಯಾವುದೇ ಖಾಸಗಿ ವಿದ್ಯಾಲಯಕ್ಕಿಂತಲೂ ಉನ್ನತ ಶ್ರೇಣಿ ಪಡೆಯುವಂತಹ ಸಾಧ್ಯತೆ ಇರುವಂತದ್ದು ನೋಡ್ಲಿಕ್ಕೆ ಸಾಧ್ಯ ಇದೆ. ಇಷ್ಟು ಹೇಳಿ ನನ್ನ ನಾಲ್ಕು ಮಾತುಗಳು ಮುಗಿಸ್ತೇನೆ. ಧನ್ಯವಾದಗಳು.
ಇದೆ. ಯಾವನಿಗೆ ಕಾಡುವಿಕೆ ಇರ್ತದ, ಯಾವನಿಗೆ ಕಾಡುವಿಕೆ ಇರ್ತದಲ್ಲ ಅವನಿಗೆ ಕಟ್ಟುವುದು ಬರ್ತದ. ನೀವು ಹಾಗಾಗ್ಬೇಕಂತ. ನೀವು ಅವಮಾನ ಮಾಡೋದು, ಬಡತನದಿಂದ ನೊಂದುಕೊಳ್ಳೋದು, ಅಥವಾ ತೊಂದರೆ ಐತೆ ತಿಳ್ಕೊಳ್ಳೋದು. ನನಗೊಬ್ಬ ನಮಗೆಲ್ಲ ನನಗೆ ಕಾಲೇಜ್ ಕಲಿಸಿದವರು ನನ್ನ ಗೆಳೆಯರ, ಒಬ್ಬ ಮುಸ್ಲಿಂ, ಒಬ್ಬ ಕ್ಷತ್ರಿಯ, ಒಬ್ಬ ಕುರುಬರ. ನೋಡ್ರಿ, ಹಾಗಾದ್ರೆ ಬೇರೆ ಬೇರೆ ಸಮುದಾಯದವರು. ಇವತ್ತೆಲ್ಲ ದುಡ್ಡು ಮತ್ತು ಜಾತಿ ಎರಡೇ ನಿರ್ಣಾಯಕ. ದುಡ್ಡು ಮತ್ತು ಜಾತಿ ಎಲ್ಲಿಗೆ ಒಂದಿನಾದ್ರೂ ಒಂದ್ ದಿವಸ ಆದರೂ ಯಾರಾದರೂ ನೀವು ಯಾರ ಬಗ್ಗೆ ಅಂತ ತಿಳ್ಕೊಂಡು ಕೇಳಿದಾಗ ನಾವೇನು ಹೇಳ್ತೀವಿ ಅಂದ್ರೆ ನಮ್ಮ ನಮ್ಮ ಜಾತಿಗಳನ್ನು ಹೇಳ್ತೀವಿ. ಆದರೆ ನಾವು ಮನುಷ್ಯರ ಬಗ್ಗೆ ಅಂತ ತಿಳ್ಕೊಂಡು ಒಬ್ಬರು ಹೇಳಿವಿ ಹೇಳಿದ ಉದಾಹರಣೆ ಇಲ್ಲವೇ ಇಲ್ಲ. ಹೀಗಾಗಿ ಇದಕ್ಕೆ ಸರಿಯಾಗಿ ನನಗೆ ಬಟ್ಟೆನೇ ಇರಲಿಲ್ಲ ನೋಡ್ರಿ. ಹಾಗಾದ್ರೆ ಇವತ್ತು ಬಟ್ಟೆ ರಗಡದ ನನಗೆ, ಈಗ ಹಾಗಿರ್ತದೆ ಕಾಲ. ಬಟ್ಟೆ ರಗಡದ, ಬಟ್ಟೆ ಅದ, ತಿನ್ಲಿಕ್ಕೆ ಸಾಕಷ್ಟು ಕೂಳಿದೆ, ತಿನ್ಲಿಕ್ಕೆ ಆಗೋದು, ತೊಡ್ಲಿಕ್ಕೆ ಆಗೋದು. ಒಂದು ಕಾಲಕ್ಕೆ ಒಬ್ಬ ನಮ್ಮ ಸುಮ್ಮನೆ ಹಾಗೆ ನಾವು ಹಿಂದೂ ಮುಸ್ಲಿಂ ಅಂತ ತಿಳ್ಕೊಂಡು ಹೇಳ್ಸ್ಕೋತೀವಿ. ನಾನು BA ಮುಗಿದಾಗ ನಾನು ಪ್ಯಾಂಟ ಹಾಕೊಂಡಿಲ್ಲ, ಅಂದ್ರೆ ಪೈಜಾಮ ಇತ್ತ, ಪೈಜಾಮ ಒಂದು ಸೆಟ್ಟ, 3 ದಿವಸ ಅದನ್ನ ಹಾಕೊಂಡು ಮೂರನೇ ದಿವಸ ತೊಳೆದು ಮತ್ತೆ ಅದನ್ನ ಹಾಕೊಳ್ತು. ನನ್ನ ಮುಸ್ಲಿಂ ಗೆಳೆಯ ಒಂದು ಹರಿದ ಪ್ಯಾಂಟ್ ಕೊಟ್ಟ, ಹಿಂದೆ ಹರಿದಿತ್ತ, ಅದನ್ನ ನಮ್ಮ ಅವ್ವ ತ್ಯಾಪೆ ಹಚ್ಚಿ ಕೊಟ್ರು. ಅದನ್ನ ಹಾಕೊಂಡೆ, ಅವನು ತೋರಿಸಿದೆ, ಏ ತ್ಯಾಪೆ ಹಚ್ಕೊಂಡಿಯಲ್ವ ಭಾಳ ಚಂದ ಆಗ್ಯದ ಅಂತ ತಿಳ್ಕೊಂಡು. ಅವನು ಹೇಳಿದ, ಇಲ್ಲಿ ಹಿಂದೂ ಮುಸ್ಲಿಂ ಸಂಬಂಧ ಇಲ್ಲ, ಬಟ್ಟೆಗೆ ಹಿಂದೂ ಮುಸ್ಲಿಂ ಇಲ್ಲ. ನೋಡಿ, ನಾವು ಹಾಗೆ ಬಟ್ಟೆಗೆ ಹಿಂದೂ ಮುಸ್ಲಿಂ ಸಂಬಂಧ ಇಲ್ಲ. ಊಟಕ್ಕೆ ಹಸಿವಿಗೆ ಯಾವ ಜಾತಿ ಇದೆ? ನಿಮ್ಗೆ ಹಸಿವು ಆಗ್ತದೆ, ಈಗ 1:30 ಆಯ್ತು, ಈಗ ಹಸಿವು ಆಗ್ತದೆ. ಹಸಿವಿಗೆ ಹೆಣ್ಮಕ್ಳ ಹಸಿವು ಬೇರೆ, ಗಂಡ್ಮಕ್ಳ ಹಸಿವು ಬೇರೆ, ವಿದ್ಯಾರ್ಥಿಗಳ ಹಸಿವು ಬೇರೆ, ಪ್ರಾಧ್ಯಾಪಕರ ಹಸಿವು ಬೇರೆ, ಇಲ್ಲಿ ಮೊಬೈಲ್ ನೋಡ್ಕೋತ ಕೂತವ್ರ ಹಸಿವು ಬೇರೆ. ನೋಡ್ರ, ಹೌದಲ್ರಿ? ಹಸಿವು ಬೇರೆ, ಹಸಿವು ಒಂದೇ, ಹಸಿವು ಒಂದೇ. ಹಸಿವಿಗೆ ಜಾತಿ, ಧರ್ಮ, ಭಾಷೆ, ಗಡಿ, ಜಗತ್ತಿನ ಎಲ್ಲ ಹಸಿವಿಗೆ ಒಂದೇ. ಜಗತ್ತಿನ ಎಲ್ಲ ಹಸಿವು ಒಂದೇ. ಅಮೇರಿಕದಲ್ಲಿ ಬಗಳುವ ನಾಯಿನೂ ಅದೇ ಬಗಳ್ತದ, ಭಾರತದಲ್ಲಿ ಬಗಳುವ ನಾಯಿನೂ ಅದೇ ಬಗಳ್ತದ. ನಾಯಿ ಕಲರ್ ಬೇರೆ ಬೇರೆ ಇರ್ಬೋದು ಅಷ್ಟೇ.
ಬಣ್ಣ ಬೇರೆ ಬೇರೆ, ಆದರೆ ಭಾವನೆಗಳು ಮಾತ್ರ ಒಂದೇ. ಹೀಗಾಗಿ ಅಪ್ಪ ನಾನು ಹೇಳಿದ್ನಲ್ಲ, ಅದಕ್ಕೆ ನನಗೆ ಸಂತೋಷ ಏನದ ಅಂತಂದ್ರೆ, ಇವತ್ತು ನೀವು ಹೇಳಿದ್ರೆ, ಸರ್ ಹೇಳಿದ್ರ, ಒಂದೆರಡು ಲೈನ್ ಆಡಿದ್ರು ಅವರು, ಬಡವನಾದರೇನು ಪ್ರಿಯೆ. ಕರ್ನಾಟಕದಲ್ಲಿ 4.5 ಕೋಟಿ 5 ಕೋಟಿ ಜನ ಕೇಳಿದ್ದಾರೆ. ಒಬ್ಬೊಬ್ಬರು ಒಂದೊಂದು 5-5 ಪೈಸಾ ಕೊಟ್ಬಿಟ್ಟಿದ್ರಿ ಅಂದರೆ ನಾನು ಕೋಟ್ಯಾಧೀಶ ಹಾಕಿದ್ದೆ. ಇವತ್ತು ನಿಮ್ಮ ಕಾಲೇಜಿಗೆ ಇನ್ನೋ ಗಾಡಿ ತೊಗೊಂಡ್ಬರ್ತಿದ್ದೆ ನಾನು. ಅದು ನಿಮ್ಮ ಸರ್ ಬಸ್ಸಿಗೆ ಕರ್ಕೊಂಬಂದಾರ ಅವರು. ಸುಮ್ಮನೆ ಹಂಗೆ ಹುಡುಗಾಟ ಅಲ್ಲ, ನಂದೇ ಗಾಡಿ ತರ್ತಿದ್ದೆ ಅಂತ ಹೇಳಿದೆ ನಾನು. ಸಿನಿಮಾ ತೊಗೊಂಡ್ರೆ ಸಿನಿಮಾ ನೋಡ್ರಿ, 4.5 ಕೋಟಿ ಅಂತಂದ್ರೆ ಆ ರಮೇಶ್ ಅರವಿಂದ್ ಒಂದು ನಿಮಿಷ ಫೋನ್ ಹಚ್ಚಿ ಅಂತ ಹಾಡ ಬರ್ದಿದ್ರಿ ಸರ್ ನೀವು. ವಿಜಯ ರಾಘವೇಂದ್ರ ಅದನ್ನ ಸಂಗೀತ ಇಲ್ಲಾರ್ದೆ ಯೂಟ್ಯೂಬ್ ಹಾಡಿ ಯೂಟ್ಯೂಬ್ಗೆ ಹಾಕಿ ನನ್ನ ಜೋಡಿ ಮಾತಾಡಿದ್ರು ಅವರು. ಕರ್ನಾಟಕದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮೊನ್ನೆ ಹಾಡಿದ್ರು ಒಬ್ರು ಯಾರು ಅಂದ್ರೆ ಆ ಬಿಗ್ ಬಾಸ್, ಈ ಬಿಗ್ ಬಾಸ್ನಾಗಂತೂ ನಿರಂತರ ಒಬ್ಬ ಕವಿಗೆ ಇದಕ್ಕಿಂತ ಸಂತೋಷ ಏನು ಬೇಕಾಗಿಲ್ಲ. ನಿಮ್ಮಂಥ ಎಷ್ಟು ಜನ ಅಭಿಮಾನಿಗಳದಾರೆ, ಏನು ಇಲ್ವೇ ಇಲ್ಲ. ಅದಕ್ಕೆ ಆದರೆ ನಿಮ್ಗೆ ಎಂಥ ದುರಂತ ಅಂದ್ರೆ, ಈ ಹಾಡಿಗೆ ನಾನೇ ತಿಂಗಳ 50 ರೂಪಾಯಿ ಕಟ್ಟಿದ್ದೀನಿ. ಇದು ಏರ್ಟೆಲ್ ರಿಂಗ್ ಟೋನ್ ಇತ್ತು ಸರ್, ಏರ್ಟೆಲ್ ರಿಂಗ್ ಟೋನ್. ಈ ಏರ್ಟೆಲ್ ರಿಂಗ್ ಟೋನಿಗೆ 50 ರೂಪಾಯಿ ತಿಂಗಳ ನಾನೇ ಕಟ್ತಿದ್ದೆ. ನನ್ನ ಹಾಡಿಗೆ ನಾನೇ ರೊಕ್ಕ ಕೊಟ್ಟು ನಾನೇ ಹಾಡ ಕೇಳಿದ್ದೀನಿ. ಬಹುಶಃ ಜಗತ್ತಿನ ಇತಿಹಾಸದಲ್ಲಿ ಇದು ಮೊದಲಿರುವುದು ನೋಡ್ರಿ. ಆಗತ್ತ ಈ ಪರಿಸ್ಥಿತಿಯನ್ನು ಕೂಡ ಒಮ್ಮೊಮ್ಮೆ ಲೇಖಕರಿಗೆ ಬರ್ತಾ ಇದೆ. ಹಾಗಾಗಿ ಅದಕ್ಕೆ ಅಕ್ಷರದ ಮುಂದೆ ಹೇಳಿದ್ರೆ ಮೇಡಮ್ ಯಾರೋ ಮೇಡಮ್ ಹೇಳಿದ್ರು, ಅಕ್ಷರ ಪರಿಚಯ ಏನೋ ಪ್ರಾಸ್ತಾವಿಕವಾಗಿ ಮಾತಾಡುವಾಗ ಹೇಳಿದರು, ಅಕ್ಷರ ಸಾಧನೆ ಬಗ್ಗೆ ಭಾಳ ಚಂದ ಹೇಳಿದ್ರು. ಏನೇನೋ ಅಕ್ಷರ ಅದು ನನಗೆ ಭಾವಗಳಿಗೆ ಬಣ್ಣ ತುಂಬಿ ಅಂಥ ಶಬ್ದಗಳು ನಮ್ಗೆ ಬರಂಗೇ ಇಲ್ಲ. ಅಂಥ ಶಬ್ದಗಳು ನಾವು ಎದರ ಬದ್ರ ಭಾವಗಳಿಗೆ ಬಣ್ಣ ತುಂಬುದೇ ಒಂದು ವಿಶಿಷ್ಟವಾದಂಥ ಶಕ್ತಿ ಅದು. ಎಂಥ ಲೋಕಕ್ಕೆ ಕರ್ಕೊಂಡು ಹೋಗ್ತದ್ರಿ ನಮ್ಮನ್ನು. ಕುಮಾರಸ್ವಾಮಿ ಹಾಡ ಕೇಳ್ಯಾನ, HD Kumaraswamy ಮಾಜಿ ಮುಖ್ಯಮಂತ್ರಿ. ಅಂದ್ರೆ ಎಚ್ ಸಿ ಮಹಾದೇವಪ್ಪ ಸಮಾಜ ಕಲ್ಯಾಣ ಮಂತ್ರಿ ಅದನ್ನ ರಿಂಗ್ ಟೋನ್ ಇಟ್ಕೊಂಡಾರೆ. ಗುಳಿಹಟ್ಟಿ ಶೇಖರ್ ರಿಂಗ್ ಟೋನ್ ಇಟ್ಕೊಂಡ್ರೆ. ನೀವೆಲ್ಲ ಕೇಳಿಬಿಟ್ಟಿರಿ. ಯಾರೊಬ್ಬರು ಹಾಡ್ತಿದ್ರೆ ನೀವೇ ಹಾಡ್ಬೇಕು ಬಂದೆ. ನಾನು ಹಾಡ್ತೀನಿ, ಕೊನೆಗೆ ಲಾಸ್ಟ್ ಹಾಡ್ತೀನಿ. ಅದಕ್ಕೆ ನಾನು ಕವಿತೆ ಬರೆಯದಿದ್ದರೆ ನಿಮ್ಮೆದುರು ನಿಲ್ಲುತ್ತಿರಲಿಲ್ಲ. ಕವಿತೆ ಬರೆದಿದ್ರೆ, ಯಾಕಂದ್ರೆ ಕವಿತೆ ನನ್ನ ಬದುಕಾತ, ಕವಿತೆ ನನ್ನ ಹಾಸಿಗೆ ಆಯಿತು, ಕವಿತೆ ನನ್ನ ಹೊದಿಕೆ ಆಯಿತು, ಕವಿತೆ ನನಗೆ ಹಸಿವಾಯಿತು, ಕವಿತೆ ನನ್ನನ್ನು ಈ ಎತ್ತರಕ್ಕೆ ಬೆಳೆಸಿದೆ. ಎಲ್ಲೇ ಹೋಗಲಿ ನನಗೆಲ್ಲರೂ ಬಹಳ ಪ್ರೀತಿ ಅಂತ ಕಾಣ್ತಾರೆ. ನೀವೆಲ್ಲ ನೋಡ್ರಿ ಎಷ್ಟು ಪ್ರೀತಿ ಇದೆ ನೀವು. ಈ ಪ್ರೀತಿ ಕೋಟಿ ಕೊಟ್ಟರು ಬರುವುದೇ ಇಲ್ಲ, ಕೋಟಿ ಕೊಟ್ಟರು ಬರುವುದೇ ಇಲ್ಲ. ಕೋಟಿ ರೂಪಾಯಿ ಕೋಟಿಗಿಂತ ಮಿಗಿಲಾದಂಥ ಪ್ರೀತಿ ಯಾವುದು ಅಂತಂದ್ರೆ ಅದು ನಿಮ್ಮದು ಒಂದು ಪ್ರೀತಿಗೆ ಅಗಾಧವಾದಂಥ ಶಕ್ತಿ ಅದು.